ಮಾರ್ಗ ಮಧ್ಯದಲ್ಲಿ ಬರುತ್ತೆ. ಧರ್ಮಸ್ಥಳ ಮತ್ತೆ ಮೂಡಿಗೆರೆ ಹೋಗೋ ಮಧ್ಯದಲ್ಲಿ ಈಗ ಈಗ ರಸ್ತೆ ಏನಿದೆ, ಈ ರಸ್ತೆ ಧರ್ಮಸ್ಥಳಕ್ಕೆ ಕನೆಕ್ಟ್ ಆಗುತ್ತೆ. ಸೊ ಧರ್ಮಸ್ಥಳ ಕನೆಕ್ಟ್ ಅಂದ್ರೆ ನೀವು ಧರ್ಮಸ್ಥಳಕ್ಕೆ ಹೋಗೋ ಮಾ- ಮಾರ್ಗ ಮಧ್ಯದಲ್ಲಿ ಎಡಭಾಗದಲ್ಲಿ ಬಂದ್ರೆ ಈ ಫಲ್ಗುಣಿ ಎಂಬ ಊರನ್ನ ನೀವು ನೋಡ್ಬೋದು.
ಎಲ್ಲ ಮಾಡಿ ವಿಶೇಷ ಅಂತಂದ್ರೆ ಈ ವರ್ಷ ಒಂದು ಹೊಸ ರಥ ತಂದಿದ್ದೀವಿ.
ಕೋಳೂರು ಸಾವಿರದವರು ಎಲ್ಲರೂ ಸಾರ್ವಜನಿಕರು ಪಕ್ಕದ ತಿರುಪುರ ಸಾವಿರ.
ವಿಶೇಷವಾಗಿ ಕೋಳೂರು ಸಾವಿರದ ಸಮಸ್ತ ಭಕ್ತಾದಿಗಳು ಇಲ್ಲಿಗೆ ಬಂದು ಪೂಜೆಯನ್ನು ಮಾಡುತ್ತಾರೆ. ವಿಶೇಷ
ಹರಶಂಭೋ ಮಹಾದೇವ ವಿಶ್ವೇಶ ಅಮರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೆ. ನಮ್ಮ ಬ್ರಹ್ಮರಥ ಐವತ್ತ ಆರು ಲಕ್ಷಕ್ಕೆ ಟಾಪ್ ಟು ಬಾಟಮ್ ರೆಡಿ ಆಗಿರುವಂತ ರಥ.
ಏನು
ಪ್ರಕಾರವಾಗಿ ಅವರ ಅದನ್ನು ಕೆತ್ತಿದ್ದಾರೆ. ರಾಜಗೋಪಾಲ ಆಚಾರ್ಯ ಅಂತ.
ಓಕೆ ಓಕೆ
ಅದನ್ನ ಪಾಲಿಶ್ ಎಲ್ಲ ಮಾಡಿಸಿದ್ರೆ ತುಂಬಾ ಚಂದ ಕಾಣ್ತಾ ಇದೆ ನೋಡಿ. ಅಕ್ಷರಗಳೆಲ್ಲ ಕಾಣಬಹುದು ಹಿಂದಿನಿಂದ.
ಅದರೊಳಗೊಂದು ಶಾಸನ ಇದೆ.
ಅದರಲ್ಲಿ ಫುಲ್ ಶಾಸನವನ್ನ ಕೆತ್ತಿದ್ದಾರೆ.
ಕ್ಷೇತ್ರ ಪಾಲಕ,
ಹಾ, ಕ್ಷೇತ್ರ ಬಾಲಕ. ಬಟ್ ಈ ದೇವಸ್ಥಾನ ಹೇಗೆ ಹುಟ್ಟಿತು ಅಂತ ಇರುವಂತದ್ದು ಒಂದು ಲಿಪಿ ಅದು.
ಲಿಪಿ ಅದರಲ್ಲಿದೆ.
ಅದು ಕಾಣೋದಿಲ್ಲ, ಎಲ್ಲ ಅವರಿಗೆ ಸುಸ್ತಾಗಿರ್ತದಲ್ವಾ, ಅವರಿಗೆಲ್ಲ ಸಾಂತ್ವನ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಪಾರ್ವತಿ ತುಂಬಾ ಕೋಪ ಬರುತ್ತೆ.